ನಮಸ್ಕಾರ. ಅಗ್ನಿ ಎಂದರೆ ಸೂರ್ಯ, ಹೋತ್ರ ಎಂದರೆ ಹೀಲಿಂಗ್, ಪೋಷಣೆ ಕೊಡುವಂಥದ್ದು. ಅಗ್ನಿಹೋತ್ರ ಎಂದರೆ ಸೂರ್ಯ ತತ್ವದ ಆಧಾರದ ಮೇಲೆ ಮನುಕುಲಕ್ಕೆ ಹಾಗೂ ಪ್ರಕೃತಿಗೆ ಪೋಷಣೆ ನೀಡುವಂತಹ ಒಂದು ವೈಜ್ಞಾನಿಕ ಪ್ರಕ್ರಿಯೆ. ಹಿಂದೂ ಸನಾತನ ಪರಂಪರೆ ಇಡೀ ವಿಶ್ವಕ್ಕೆ ಕೊಟ್ಟಂತಹ ಕೊಡುಗೆಗಳ ಪೈಕಿ ಅಗ್ನಿಹೋತ್ರವೂ ಒಂದು. ಹೀಗಾಗಿ ಪ್ರತಿ ವರ್ಷ ಮಾರ್ಚ್ 12ರಂದು ವಿಶ್ವ ಅಗ್ನಿಹೋತ್ರ ದಿನವನ್ನಾಗಿ ಆಚರಣೆ ಮಾಡುವ ಮುಖಾಂತರ ಅಗ್ನಿಹೋತ್ರಕ್ಕೆ ವಿಶ್ವ ಮಾನ್ಯತೆ ದೊರೆತಿರುವಂತದ್ದು ಅತ್ಯಂತ ಅಭಿನಂದನೀಯ ಸಂಗತಿ. ರಾಮದುರ್ಗ ನಗರದಲ್ಲಿ ಬರುವ ಮಾರ್ಚ್ 12ರಂದು ಸಾಮೂಹಿಕ ಅಗ್ನಿಹೋತ್ರ ಕಾರ್ಯಕ್ರಮವನ್ನ ಸನಾತನ ಆರ್ಗ್ಯಾನಿಕ್ಸ್ ಮೂಲಕ ಹಮ್ಮಿಕೊಂಡಿದ್ದು, ಯಾರು ನೋಂದಾವಣಿ ಮಾಡಿದಂತಹ ಸದಸ್ಯರಿಗೆ ಮಾತ್ರ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿಕ್ಕೆ ಅವಕಾಶ ಇರುತ್ತದೆ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಕೊಟ್ಟಂತಹ ಸಂಪರ್ಕ ಸಂಖ್ಯೆಯನ್ನು ನೀವೆಲ್ಲ ಸಂಪರ್ಕ ಮಾಡಬಹುದು. ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಈ ಒಂದು ವಿಡಿಯೋವನ್ನ ನಮ್ಮ ನಮ್ಮ ಸ್ನೇಹಿತರ ಹಾಗೂ ಸನ್ಮಿತ್ರರಲ್ಲಿ ಹಂಚಿಕೊಳ್ಳುವ ಮೂಲಕ ಈ ಒಂದು ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸೋಣ. ನಾವು ನೀವೆಲ್ಲ ಅಗ್ನಿಹೋತ್ರವನ್ನ ಕಲಿತುಕೊಂಡು ಅದರ ಹಿಂದಿರ್ತಕ್ಕಂತಹ ವೈಜ್ಞಾನಿಕ ಸತ್ಯಾಸತ್ಯತೆಯನ್ನು ತಿಳಿದುಕೊಂಡಾಗ ಮಾತ್ರ ಈ ಒಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ದಕ್ಕೂ ಸಾರ್ಥಕ ಆಗುತ್ತದೆ ಅನ್ನೋದು ನನ್ನ ಭಾವ. ಜೈ ಶ್ರೀರಾಮ್, ವಂದೇ ಮಾತರಂ.